ವರ್ಷ ಜಾಸ್ತಿ ಆಗಿದೆ ಬೇಡಿಕೆ ಕೂಡ ಇದೆ ನಮ್ಮ ರೈತರಿಗೆ ಒಳ್ಳೇದಾಗ್ತದೆ ನಾವು ಈಗಾಗಲೇ ಒತ್ತಾಯವನ್ನು ನಾವು ಮಾಡ್ತೇವೆ ಮಾಡಕ್ಕೆ ಮುಂದಾಗಿದ್ದೀರಿ ಸ್ವಲ್ಪ ಬಿಜೆಪಿ ಏನ್ ಮಾಡ್ತಾರೆ ಬಿಜೆಪಿ ಅವ್ರ ಮೇಲೆ ಪ್ರತಿಭಟನೆ ಮಾಡ್ತಾರೆ ಅವರ ಅಗ್ರಿಕಲ್ಚರ್ ಮಿನಿಸ್ಟರ್ ಮೇಲೆ ಅವರ ಫರ್ಟಿಲೈಸರ್ ಮೇಲೆ ಅವರು ಪ್ರತಿಭಟನೆ ಮಾಡಬೇಕು ನಮ್ಮ ಮೇಲೆ ಯಾಕೆ ಮಾಡ್ತಾರೆ ಗೊಬ್ಬರ ಇದೆಯಾ ಗೊಬ್ಬರ ಇಲಾಖೆ ನಮ್ಮತ್ತಿದ್ಯಾ ಗೊಬ್ಬರ ಫ್ಯಾಕ್ಟ್ರಿ ನಮ್ಮತ್ತಿದ್ಯಾ ಏನಿಲ್ಲ ಗೊಬ್ಬರ ಇರೋದ್ರಲ್ಲಿ ಅವ್ರಿಗೆ ಅವ್ರಿಗೆ ಕೊಡೋದು ನಾವು ಒಂಚೋದಷ್ಟೇ ನಾವು ಒಂಚತ್ತರಲ್ಲಿ ಏನಾದ್ರು ತಾರತಮ್ಯ ಮಾಡಿದ್ರೆ ಎಲ್ಲ ಲೆಕ್ಕ ಇದೆ ಯಾವ ಸೊಸೈಟಿಗೆ ಎಷ್ಟೆಷ್ಟು ಗೊಬ್ಬರ ಬಂದಿದೆ ಯಾವ ಡಿಸ್ಟಿಕ್ ಗೊಬ್ಬರ ಬಂದಿದೆ ಎಲ್ಲ ದಾಖಲೆ ಇದೆ ಎಲ್ಲ ಪರಿಶೀಲನೆ ಮಾಡಿ ಎಲ್ಲರಿಗೂ ನೋಡ್ತೀವಿ ಪಾಪ ನಾವು ರೈತಕ್ಕೆ ಸಹಾಯ ಮಾಡಬೇಕು ಅಂತ ಹಿಂದೆ ಗೊಬ್ಬರ ಕೊಡಕ್ಕಾಗದೆ ಸರ್ಕಾರ ಇದ್ದಾಗ ಗುಂಡಿತ್ತು ನಾವು ಯಾವ ಕಾರಣಕ್ಕೂ ಕೆಲಸಕ್ಕೆ ಹೋಗಿಲ್ಲ ನಾವು ಸರ್ ಇವತ್ತು ಸಿಎಂ ಜಿಲ್ಲಾವಾರು ಸಭೆಯನ್ನ ಮಾಡ್ತಾ ಇದ್ದಾರೆ ಬೆಂಗಳೂರಿನ ಶಾಸಕರ ಸಭೆಗೆ ಇನ್ನೂ ಕೂಡ ಸಮಯ ನಿಗದಿ ಮಾಡಿಲ್ಲ ಅಲ್ಲ ಯಾಕೆ ಸರ್ ಏನು ಚರ್ಚೆ ಸಿಎಂ ಅಧಿಕಾರ ಇದೆ ಅಧಿಕಾರನ ಅವರು ಪ್ರಯೋಗ ಮಾಡಿಕೊಂಡು ಏನು ಎಂ ಎಲ್ ಕೆಲವು ಸಮಸ್ಯೆಗಳನ್ನ ಕೇಳಲಿಕ್ಕೆ ನಮ್ಮ ಸಚಿವಾಲೇಬರು ಅನೇಕ ವಿಚಾರಗಳನ್ನು ಅವರು ಗಮನಕ್ಕೆ ತಂದಿದ್ದಾರೆ ಮಾತಾಡಿದ್ದಾರೆ ತಪ್ಪೇನಿಲ್ಲ ತಾವು ಕೆಪಿಸಿಸಿ ಅಧ್ಯಕ್ಷರು ಡಿಸಿಎಂ ಆಗಿದ್ದು ತಮಗೆ ಆಹ್ವಾನ ಕಷ್ಟ ಅಲ್ಲ ನಿಮ್ಗೆ ಕಷ್ಟ ಜಾಸ್ತಿ ಆಗಿದೆ ಬಯಸುತ್ತಪ್ಪ ಅಂತ One of the chief places, the a meeting, with the party general secretary, consulted all the legislators. Race they wanted to they have spoken immediately and raised a lot of concerns. That has been given to the chief minister. The chief minister will discuss all this issues. As far as Bangor is concerned, we, we have a separate agenda for it. We will discuss later. I have also told, uh, spoke to the chief minister on this issue because bangalore needs a lot of financial support for all the village i also had a separate meeting with some of the legislators let the rural legislators be over and let rains also be stopped

because we have conducting the elections. The Greater of Authority has been done. Already we have discussed with even yeah, the But publicly, politically, okay, fine. I don't want to uh, comment on their meetings. Let so they have whatever on the meeting here. In the interest of Bangalore, in the interest of the entire uh, the state, we have divided for the best of better administration. And, uh, even their voices have been heard in this. Oh, they may not be satisfied. Even know, some of our listeners also may not be satisfied. We have to look on the, uh, the geography, we have to look on the, uh, the administration, we have to look on the financials. Uh, and Apart from that, we are going to expand the Bangalore at the later stage. The CM is not a good idea. Of course, the is there. ಅವರ ನೋವು ಅವರ ಭಾವನೆನ ಹೇಳ್ಕೊಳ್ಳೋದು ತಪ್ಪೇನಿದೆ ಅವರು ಒಬ್ಬ ಸೀನಿಯರ್ ನಾಯಕರು ಪಕ್ಷಕ್ಕೆ ದುಡಿದ್ತಾರೆ ಅದ್ರಲ್ಲಿ ಏನು ತಪ್ಪೇನಿದೆ ಅವ್ರು ಮಾತಾಡೋದು ಯಾವ್ದು ತಪ್ಪು ಇಲ್ಲ ಅವ್ರ ಭಾವನೆ ಹೇಳ್ಕೊಂಡಿದ್ದಾರೆ ಚರ್ಚೆ ಮಾಡ್ತಾ ಇರಲಿ ಚರ್ಚೆ ಮಾಡೋದ್ರ ತಪ್ಪೇನಿದೆ ಚರ್ಚೆನೂ ಮಾತಾಡ್ಲಿ ಏನ್ ಬೇಕು ಅವ್ರ ಅವ್ರ ಅಭಿಪ್ರಾಯ ತಿಳಿಸ್ತಾರೆ ಬಟ್ ಪಬ್ಲಿಕ್ ತಿಳಿಸ್ಬಾರ್ದು